ದೇವಾ ದೇವಾ ಮಾರುತೇಶ್ವರ, ನಿನಗೆ ಈಗ ಸಂತೋಷವಾಯಿತೇನಪ್ಪ? ನನ್ನಯ ಬಾಳು ಕಷ್ಟದ ಗೋಳು ಕಣ್ಣೀರ ಕಡಲಾಗಿ ಹೋಯ್ತೇ.
ನನ್ನಾಯ ಬಾಳು ಕಣ್ಣೀರ ಕಡಲು ಕಷ್ಟಾಗಿ ಕೋಣೀರ ಹೋಯ್ತು.
ಕಣ್ಣೀರಾಯ ಬಾಳು.
ಕಾಪಾಡು ಶ್ರೀ ಮಾರುತೇಶ, ನಿನ್ನವರ ಹೋಗಿನಲಯ್ಯ ಈಶಾ. ಕಾಪಾಡು ಶ್ರೀ ಮಾರುತೇಶ, ನೀನೆಯ ಬಾಳಿನ ಈಶಾ. ನನ್ನಾಯ ಬಾಳು ಕಷ್ಟದ ಗೋಡು ಕಣ್ಣೀರು ಕಡಲಾಗಿ ಹೋಯಿತು. ಕಾಪಾಡು ಶ್ರೀ ಮಾರುತೇಶ, ನೀ ವರ ನೀಡು ಈಶಾ. ಕಾಪಾಡು ಶ್ರೀ ಮಾರುತೇಶ.
ಬಡವರೆಂದರೆ ಬಂಡೆ ಕಲ್ಲು ಎಂದು ತಿಳಿದ ಆ ಶ್ರೀಮಂತರ ಸಿರಿತನದ ಚಾಟಿಯ ಏಟು ನನ್ನ ಮಗನ ಮೈ ಮೇಲೆ ಬಿದ್ದಾಗ ನನ್ನ ಹೊಟ್ಟೆಯ ಕರುಳು ಕಿತ್ತು. ಆದರೆ ಆದರೆ ಅದೇ ನಿನಗೆ ನೈವೇದ್ಯವಾಯಿತು. ದೇವಾ ದೇವಾ, ಈಗಲಾದರೂ ಶಾಂತವಾಯಿತೇನಪ್ಪ ನಿನ್ನ ಮನ.
ಅಪ್ಪ, ಕಾಫಿ ತೆಗೆದುಕೊಳ್ಳಿ. ಅಪ್ಪ, ಏನು ಯೋಚಿಸುವಂತಿದೆಯಲ್ಲ, ಎಲ್ಲ ವಿಧಿಯ ಆಟ.
ಮಗಳೇ ಮಗಳೇ, ಎಲ್ಲಿಯವರೆಗಮ್ಮ ವಿಧಿಯಾಟ? ಹುಟ್ಟಿನಿಂದ ಶ್ರೀಮಂತರ ಮನೆಯ ಜೀತ, ತುತ್ತು ಅನ್ನಕ್ಕಾಗಿ ಹಗಲು ರಾತ್ರಿ ಮಳೆ ಬಿಸಿಲೆನ್ನದೆ ದುಡಿದ ದುಡಿತಕ್ಕೆ ಆ ಶ್ರೀಮಂತರು ಕೊಟ್ಟಿದ್ದು ಚಾಟಿಯ ಏಟಮ್ಮ, ಚಾಟಿ.
ಅಳಬೇಡಿ ಅಪ್ಪ, ಮೊದಲು ನಿಮ್ಮ ಆರೋಗ್ಯ ಸರಿಯಾಗಿಲ್ಲ. ಅಪ್ಪ, ಇವತ್ತು ಗುರುವಾರ ಅಲ್ವೇ?
ಹೌದಮ್ಮ. ಯಾಕಮ್ಮ ಮಗಳೇ?
ಅಪ್ಪ, ಇವತ್ತು ಸತೀಶ್ ಅಣ್ಣ ಮನೆಗೆ ಬರ್ತೀನಿ ಅಂತ ಹೇಳಿದ್ದ, ಹೌದಲ್ವೇ?
ಹಾ ಹೌದಮ್ಮ, ನಾನು ಮರ್ತೇ ಬಿಟ್ಟಿದ್ದೆ. ಹಾ ಮಗಳೇ, ಇಲ್ಲಿ ನಡೆದ ವಿಷಯ ನಿಮ್ಮಣ್ಣನಿಗೆ ಹೇಳಬೇಡಮ್ಮ. ನಂದು ಸ್ವಲ್ಪ ಕೆಲಸವಿದೆ, ಹೊರಗಡೆ ಹೋಗಿ ಬರುತ್ತೇನೆ ಮಗಳೇ.
ನಮಸ್ಕಾರ ಶಿವಪ್ಪನವರಿಗೆ.
ನಮಸ್ಕಾರ ಶ್ರೀಮಂತರೇ, ತಾವು ಈ ಬಡವನ ಮನೆಗೆ?
ಶಿವಪ್ಪ, ಬಡವರು ಯಾರು ಶ್ರೀಮಂತರು ಯಾರು ಒಂದೂ ತಿಳಿಯದು ನನಗೆ. ಬಡವರು ಮನುಷ್ಯರೇ, ಶ್ರೀಮಂತರು ಮನುಷ್ಯರೇ, ಎಲ್ಲರ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ. ನೋಡು ಶಿವಪ್ಪ, ನಿನ್ನಂತ ರೈತ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಾಗಲೇ ನಮ್ಮಂಥವರು ಮೆರೆಯುವುದು. ನಾ ಎಂಬ ಅಹಂಕಾರದ ಶ್ರೀಮಂತನಾಗಿ ನಮ್ಮಂಥವರನ್ನು ಕಷ್ಟಪಟ್ಟು ದುಡಿದು ಶ್ರೀಮಂತ ಎಂಬ ಪಟ್ಟಕ್ಕೆ ಕುಳ್ಳಿಸಿದವರು ಯಾರು? ನಿನ್ನಂತ ಮುಗ್ಧ ಮುಖದ ರೈತರು.
ಶ್ರೀಮಂತರೇ, ಎಂತ ಉದಾರ ಮನಸ್ಸು ಶ್ರೀಮಂತರೇ ನಿಮ್ಮದು. ಶ್ರೀಮಂತರೇ, ನಿಜವಾಗಲೂ ನೀವು ನಮ್ಮ ಪಾಲಿನ ದೇವರು ಶ್ರೀಮಂತರೇ, ನಮ್ಮ ಪಾಲಿನ ದೇವರು. ಅಂದ ಹಾಗೆ ತಾವು ಇಲ್ಲಿಯವರೆಗೆ ಶ್ರೀಮಂತರೇ ಹೇಳಿ ಕಳಿಸಿದ್ದರೆ ನಾನೇ ಬರುತ್ತೇನೆ.
ನೋಡಿ, ನೀವು ಹಿರಿಯರು, ನಾವು ಕಿರಿಯರು. ದೇವರು ಇದ್ದ ಸ್ಥಳಕ್ಕೆ ಭಕ್ತರು ಹೋಗುವುದೇ ವಿನಃ ಭಕ್ತರು ಇದ್ದಲ್ಲಿ ದೇವರು ಬರಬಾರದು.
ಅಂದರೆ ತಮ್ಮ ಮಾತಿನ ಅರ್ಥ?
ಅರ್ಥ ಮಾಡಿ ಹೇಳಬೇಕೆಂದೇ ಬಂದಿರುವೆ ಶಿವಪ್ಪ ನಾನು. ಹೌದು, ರಮೇಶ ಎಲ್ಲಿ?
ಹಾ ಶ್ರೀಮಂತರೇ, ನಾನು ಮರ್ತೇ ಬಿಟ್ಟಿದ್ದೆ. ರಮೇಶ ಬೆಳಗ್ಗೆ ಹೊಲದ ಕಡೆ ಹೋಗಿದ್ದಾನೆ. ಹಾ ಶ್ರೀಮಂತರೇ, ನೀವು ಕುಳಿತುಕೊಳ್ಳಿ. ಸವಿತಾ, ಶ್ರೀಮಂತರಿಗೆ ಒಂದು ಕಪ್ ಕಾಫಿ ಮಾಡಿಕೊಂಡು ಬಾರಮ್ಮ. ಶ್ರೀಮಂತರೇ, ನೆನೆಯೋದರಲ್ಲಿ ರಮೇಶ ಬಂದೇ ಬಿಟ್ಟ ನೋಡಿ ಶ್ರೀಮಂತರೇ.
ನಮಸ್ಕಾರ ಶ್ರೀಮಂತರೇ.
ನಮಸ್ಕಾರ ರಮೇಶ.
ಮುಂಜಾನೆ ಸಮಯದಲ್ಲಿ ಬಡವರ ಮನೆಗೆ ದೇವರೇ ಬಂದಂತಾಯಿತು.
ನೀನು ತಪ್ಪು ತಿಳಿದಿದ್ದೀಯಾ ರಮೇಶ? ಅದು ಇರಲಿ, ನೀನು ಚೆನ್ನಾಗಿದ್ದೀಯಾ ತಾನೆ?
ಏನು ಮಾಡುವುದು ಶ್ರೀಮಂತರೇ, ಎಲ್ಲ ಮಳೆರಾಯನ ಆಟ. ಏನು ಮಾಡುವುದು, ಇದ್ದದರಲ್ಲೇನೋ ಚೆನ್ನಾಗಿದ್ದೇವೆ. ಹೌದು, ತಾವು ಇಲ್ಲಿಯವರೆಗೆ?
ರಮೇಶ, ನೀನು ಮೊದಲು ಶ್ರೀಮಂತರೇ ಎನ್ನುವುದನ್ನು ನಿಲ್ಲಿಸು. ಯಾಕೆಂದ್ರೆ ನನ್ನ ಬಾಲ್ಯದ ಸಮಯದಲ್ಲಿ ತಾಯಿಯನ್ನು ಕಳೆದುಕೊಂಡು ನನಗೆ ನಿಮ್ಮಂತ ಕೂಲಿ ಮಾಡುವವರ ಕೈಯಲ್ಲಿ ಬೆಳೆದು ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಕಂಡೇ ಹೊರತು ಈ ಶ್ರೀಮಂತಿಕೆಯಲ್ಲ. ನನ್ನ ತಂದೆಯಿಂದ ಸಿಕ್ಕಿದ್ದು ಬರೇ ಹಣ ಆಸ್ತಿ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಆ ನಿರ್ಧಾರದ ಭಾರ ನಿಮ್ಮ ಮೇಲಿದೆ.
ನೋಡಿ ನೋಡಿ ಶ್ರೀಮಂತರೇ, ನೀವು ನನ್ನ ಮಗ ಇದ್ದ ಹಾಗೆ ಅದ್ಯಾವ ವಿಷಯವಂತ ಬಿಚ್ಚಿ ಹೇಳಿ.
ನೋಡಿ ಶ್ರೀಮಂತರೇ, ನಾವು ಮೊದಲೇ ಅಕ್ಷರ ಜ್ಞಾನವಿಲ್ಲದ ಕುರಿಗಳು. ನೀವು ಕಲಿತವರು, ತಿಳಿದವರು, ಅದೇನು ವಿಷಯ ಅಂತ ಹೇಳಿ.
ನೋಡು ರಮೇಶ, ನಮ್ಮ ಮನೆಯ ವಿಷಯವೆಂದರೆ ನಿಮಗೂ ಕೋಪ ಅಂತ ನನಗೆ ಗೊತ್ತು. ಆದರೆ ಕತ್ತಲಾದ ನನ್ನ ಮನೆಗೆ, ಸ್ತ್ರೀಯ ಬಳೆಯ ನಾದವಿಲ್ಲದ ನನ್ನ ಮನೆಗೆ ನಿಮ್ಮ ಮಗಳು ನನ್ನ ಮಡದಿಯಾಗಿ ಬರಬೇಕಂತ ನನ್ನ ಆಸೆ.
ಜಗದೀಶ್, ಏನು ಹೇಳ್ತಿರ್ವೆ ನೀನು? ಉರಿವ ಕೆಂಡದಲ್ಲಿ ಕೋಳಿಯ ಮರಿಯನ್ನು ಬಲಿ ಕೊಟ್ಟಂತಾಗುತ್ತದೆ ನಮ್ಮ ಬಾಳು.
ತಪ್ಪು ರಮೇಶ ನಿನ್ನ ವಿಚಾರ. ಹತ್ತಿದ ಬೆಂಕಿಗೆ ನೀರು ಹಾಕಿದಂತಾಗುತ್ತದೆ.
ಜಗದೀಶ್, ನೀವು ವಿಚಾರ ಮಾಡಿ ಜಗದೀಶ್. ಈ ಶಿವಪ್ಪನ ಮನೆ ಎಂದರೆ ನಿಮ್ಮ ತಂದೆಯವರು ಕೆಂಡ ಕಾರುತ್ತಾರೆ. ಅಂಥದರಲ್ಲಿ ನಾವು ನಿಮ್ಮ ಜೊತೆ ಬೀಗತನವೆಂದರೆ ಇಡೀ ಊರಿಗೆ ಊರೇ ಕ್ರಾಂತಿಯ ಕಿಡಿ ಕಾರುತ್ತದೆ. ಅಷ್ಟೇ ಅಲ್ಲ ಶ್ರೀಮಂತರೇ, ರಕ್ತದ ಓಕುಳಿನೇ ಹರಿಯುತ್ತದೆ.
ನೋಡಿ ಶ್ರೀಮಂತರೇ, ನಿಮಗೂ ಅನುಭವ ಇದೆ, ಅದನ್ನೇನೆಂಬುದು ನೀವು ಅರ್ಥ ಮಾಡಿಕೊಂಡರೆ ಒಳ್ಳೆಯದು.
ಆಯ್ತು, ನನ್ನ ಜೀವನದ ಹೊರೆ ನಿಮ್ಮ ಮೇಲಿದೆ. ಅಳಿಸುವುದು ಉಳಿಸುವುದು ಎಲ್ಲ ನಿಮ್ಮ ಕೈಯಲ್ಲಿದೆ. ನಾ ಇನ್ನು ಬರ್ತೇನೆ.
ನೋಡಿದೇನಪ್ಪ ಆಟ, ವಿಚಿತ್ರ ನಡೆದಿದೆ ಜಗದಲ್ಲಿ.
ಮಗನೇ ರಮೇಶ, ಇದಕ್ಕೆ ಸವಿತಾ ಒಪ್ಪುವಳೇನಪ್ಪ? ಒಂದು ವೇಳೆ ಒಪ್ಪಿದರೆ ಆ ಶ್ರೀಮಂತರ ಮನೆಗೆ ಈ ಮನೆಯ ದೀಪ ಬೆಳಗುವುದೇನಪ್ಪ? ಹಾ ರಮೇಶ, ವಿಚಾರ ಮಾಡಿದರಾಯ್ತು, ಊಟ ಮಾಡೋಣ ಬಾರಪ್ಪ.
ಬೇಡಪ್ಪ, ಇವತ್ತು ಸತೀಶ ಬಸ್ ಸ್ಟ್ಯಾಂಡ್ ಸತೀಶ್ ಬರ್ತನಂದಿದ್ದ, ನಾನು ಬಸ್ ಸ್ಟ್ಯಾಂಡ್ ಅಲ್ಲಿ ಕಾದು ಬಂದೆ. ಇನ್ನು ಸ್ವಲ್ಪ ನೋಡಿದರಾಯ್ತು, ತಮ್ಮ ಬಂದ ನಂತರ ಒಟ್ಟಿಗೆ ಊಟ ಮಾಡಿದರಾಯ್ತು.
ರಮೇಶ, ತಮ್ಮನ ಮೇಲೆ ಎಂತಹ ಪ್ರೀತಿಯಪ್ಪ ನಿನ್ನದು. ರಮೇಶ, ಅವನ ಸಲುವಾಗಿ ನೀನ್ಯಾಕೋ ಬಸ್ ಕಾಯಬೇಕು? ಅವನೇನು ಸಣ್ಣವನ?
ಹಾಗಲ್ಲಪ್ಪ, ಅವನು ನನ್ನ ತಮ್ಮ. ನಮ್ಮ ಮೇಲಿನ ಸೇಡಿಗಾಗಿ ಆ ದುಷ್ಟ ಧರ್ಮರಾಜ ಏನಾದರೂ. ಅಪ್ಪ, ತಮ್ಮ ಬಂದೇ ಬಿಟ್ಟ.
ಏ ಸತೀಶ, ನಿಂತುಕೋ.
ಯಾಕಪ್ಪ?
ನಿನ್ನ ಜೊತೆ ಬಂದವಳಾರಪ್ಪ?
ಅಪ್ಪ, ಅದು ಇವಳು.
ಯಾಕೆ ಸತೀಶ್ ಭಯನ? ನಾನು ನಿಮ್ಮ ಹೆಂಡತಿ ಅಂತ ಧೈರ್ಯವಾಗಿ ಹೇಳಿ.
ಅಮ್ಮ, ನಾನು ಕೇಳಿದ್ದು ನಿನ್ನನ್ನಲ್ಲವಮ್ಮ, ನಿನ್ನನ್ನಲ್ಲ. ಅಲ್ಲಿ ನಿಂತಿದ್ದಾನಲ್ಲ ಅವನನ್ನು ಕೇಳಿದ್ದೆ.
ಹೌದಪ್ಪ, ಇವಳು ನನ್ನ ಹೆಂಡತಿ. ಏನೀಗ?
ಸತೀಶ್, ಏನು ಹೇಳುತ್ತಿರುವೆ ನೀನು?
ಹೌದಣ್ಣ, ಇವಳು ನನ್ನ ಹೆಂಡತಿ. ಕವಿತಾ, ಇವರು ನನ್ನ ತಂದೆ, ಇವರು ನನ್ನ ತಂದೆ, ಇವರು ನನ್ನ ಅಣ್ಣ, ಇವಳು ನನ್ನ ತಂಗಿ. ಕವಿತಾ, ಇವರ ಕಾಲಿಗೆ ನಮಸ್ಕರಿಸು.
ಇದ್ದಿರಬಹುದು. ನಾನ್ಯಾಕೆ ಇವರ ಕಾಲಿಗೆ ಬೀಳ್ಬೇಕು? ಕಂಡ ಕಂಡವರ ಕಾಲು ಬೀಳ್ಬೇಕು ಅಂತ ನನ್ನನ್ನ ಇಲ್ಲಿಗೆ ಕರೆತಂದಿದ್ರೇನು? ಬೇಕಾದ್ರೆ ನೀವೇ ಬೀಳಬಹುದು.
ಕವಿತಾ, ಇವರು ನನ್ನ ತಂದೆ.
ಇದ್ದಿರ್ಬೋದು. ಇಲ್ಲ ಅಂದವರು ಯಾರು? ಇವತ್ತು ಇವರ ಕಾಲು ಬೀಳೋ ಅಂತೀರಾ, ನಾಳೆ ಇನ್ನೊಬ್ಬರ ಕಾಲು ಬೀಳೋ ಅಂತೀರಾ? ನಾನೇನು ನಿಮ್ಮ ಕೈ ಗೊಂಬೆದ ಸೂತ್ರದ ಗೊಂಬೆ ಅಂತ ತಿಳಿದುಕೊಂಡಿದ್ರ? ನಾನು ಶ್ರೀಮಂತರ ಮನೆತನದ ಹೆಣ್ಣು.
ಸತೀಶ, ಏ ಸತೀಶ, ತಿಳಿತೇನಪ್ಪ ನೀನು ತಂದ ಗೊಂಬೆಯ ಮಾತು?
ಅಪ್ಪ, ಈಗ ಏನಾಯ್ತು ಅಂತ ಈ ರೀತಿ ಮಾತನಾಡುತ್ತಿರುವೆ?
ಸತೀಶ, ಇನ್ನು ಏನಾಗಬೇಕು? ಆಸ್ತಿ ಮನೆ ಮಾರಿ ನಿನ್ನನ್ನು ಓದಿಸಲು ಕಳಿಸಿದ್ದು ಕಲಿತು ವಿದ್ಯಾವಂತನಾಗಿ ಕಷ್ಟದ ಸಮಯದಲ್ಲಿ ನಮಗೆ ಸಹಾಯವಾಗುತ್ತೀಯ ಅಂತ. ಆದರೆ ನೀನು ಮಾಡಿದ್ದೇನೋ ಸತೀಶ? ಬೀದಿಯಲ್ಲಿ ಬಣ್ಣ ಬಳೆದುಕೊಂಡು ತಿರುಗಾಡುವ ಬೀದಿಯ ಬಸವಿಯನ್ನು ಕೈ ಹಿಡಿದು ತಂದು ನಂದ ದೀಪವಾಗಿರುವ ಈ ಮನೆಗೆ ಸೊಕ್ಕಿನ ನಾಯಿ ತಂದೆಯಲ್ಲೋ ಪಾಪೆ.
ಅಪ್ಪ, ಈ ಸಮಾಜದಲ್ಲಿ ಯಾವ ತಂದೆ ತಾಯಿ ಮಾಡದೇ ಇದ್ದದನ್ನ ನೀನೇನು ಮಾಡಿಲ್ಲ. ಈಗ ಸುಮ್ಮನೆ ಕೆಲಸಕ್ಕೆ ಬಾರದ ವಿಷಯ ಎತ್ತಿದರೆ ಸರಿ ಇರಲ್ಲ.
ಏನ್ ಮಾಡ್ತೀಯೋ, ಏನ್ ಮಾಡ್ತೀಯೋ? ಬೆಳೆದು ನಿಂತ ತಂಗಿ ಮನೆಯಲ್ಲಿದ್ದಾಳೆ ಎಂಬ ಅರಿವಿಲ್ಲದೆ ಇಂಥ ವೇಷೆಯನ್ನು ಕಟ್ಟಿಕೊಂಡು ಬಂದು ಎತ್ತ ತಂದೆ ಎದುರಿಗೆ ನಿಂತು ಮಾತನಾಡುತ್ತಿರುವೆಯಲ್ಲ, ನಿನಗೆ ನಾಚಿಕೆಯಾಗುವುದಿಲ್ಲವೇನೋ?
ರೇ ಯಜಮಾನ್ರೆ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತಾಡಿ. ನಾನೇನು ಈ ಮನೆ ಓಡಿ ಬಂದ ಹೊಕ್ಕಿಲ್ಲ. ನಿಮ್ಮ ಮಗನ ಕೈಯಾರೆ ತಾಳಿ ಕಟ್ಟಿಸ್ಕೊಂಡು ಬಂದು ಈ ಮನೆಗೆ ಬಂದಿದ್ದೇನೆ. ರೇ, ನಿಮ್ಮ ತಂದೆ ಇಷ್ಟೆಲ್ಲ ಮಾತಾಡಿದ್ರು ಸುಮ್ನೆ ನಿಂತಿದ್ರಲ್ಲ, ನಿಮಗೇನು ಅನ್ಸೋದಿಲ್ವೇನ್ರಿ?
ಅಪ್ಪ, ಇವಳೇನು ಬಡವರ ಮನೆಯಲ್ಲಿ ಬೆಳೆದವಳಲ್ಲ. ತುತ್ತು ಅನ್ನಕ್ಕಾಗಿ ಬೇರೆಯವರ ಮನೆ ಬಾಗಿಲಿಗೆ ಹೋಗಿ ಕೈ ಒಡ್ಡಿ ತಂದು ತಿಂದವಳು ಅಲ್ಲ. ಅಪ್ಪ, ಇವಳು ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಶ್ರೀಮಂತರ ಮನೆಯಲ್ಲೇ ಬೆಳೆದ ಶ್ರೀಮಂತ ಮಹಾರಾಣಿ ಅಪ್ಪ ಇವಳು. ಅಷ್ಟೇ ಏಕೆ, ಇವಳ ಕಾಲಲ್ಲಿ ಹಾಕಿಕೊಳ್ಳುವ ಚಪ್ಪಲಿಯ ಕಿಮ್ಮತ್ತು 10,000. ಅದರ ಕಿಮ್ಮತ್ತು ಇಲ್ಲ ನೀನು ಮಾಡಿದ ಉಪಕಾರ.
ಸತೀಶ, ಶ್ರೀಮಂತರ ಹೆಣ್ಣಿನ ಅಂದಕ್ಕೆ ಮರುಳಾದ ನಾಯಿ ನೀನು.
ಸತೀಶ, ಸತೀಶ, ನಿನ್ನನ್ನು ಓದಿಸಲಕ್ಕೆ ಕಳಿಸಿದ್ದು ಅವರಿವರ ಕೈ ಕಾಲು ಹಿಡಿದು, ಅವರಿವರ ಕೈ ಕಾಲು ಹಿಡಿದು ತಂದು ಹಾಕಿದ ಅನ್ನದಾಗಳು ನಿನ್ನ ಹೊಟ್ಟೆಯಲ್ಲಿದೆಯೋ ಪಾಪಿ.